ನಾವಿರ್ಬೋದು, ವಿಜಯೇಂದ್ರ ಇರ್ಬೋದು, ನಮ್ಮ ಸದಾನಂದ ಗೌಡರು, ನಾವೆಲ್ಲರೂ ಕೂಡ ಇಡೀ ರಾಜ್ಯವನ್ನ ಪ್ರವಾಸ ಮಾಡಿ ಈ ಬಾರಿ 28ಕ್ಕೆ 28 ಗೆಲ್ಲುವಂಥದ್ದಕ್ಕೆ ನಿಮ್ಮ ಸಹಕಾರ ಬೇಕು, ಜನಗಳ ಸಹಕಾರ ಬೇಕು ಅನ್ನೋ ಒಂದು ವಿಕಸಿತ ಭಾರತ ಘೋಷಣೆಯೊಂದಿಗೆ ನಾವೆಲ್ಲರೂ ಹೊರಡ್ತಾ ಇದ್ದೀರಿ. ರಾಜ್ಯದಲ್ಲೂ ಕೂಡ ಅದೇ ಥರ ವಾತಾವರಣ ಇದೆ. ಕಳೆದ ಬಾರಿ 25 ಗೆದ್ದಿದ್ರಿ, ಈ ಬಾರಿ ಅದಕ್ಕೆ 25 + 3, 25 + 3, ಆ 25 + 3ನ ಮಾಡುವಂಥದ್ದಕ್ಕೆ ನಮ್ಮ ಸಹಕಾರ ಎಲ್ಲರಿಗೂ ಬೇಕು. ಅದರಿಂದ ನಮ್ಮೆಲ್ಲ ಕಾರ್ಯಕರ್ತರು ಆ ದಿಕ್ಕಿನಲ್ಲಿ ಯೋಚನೆ ಮಾಡೋಣ. ಜನಗಳಿಗೆ ವಿಕಸಿತ ಭಾರತದ ವ್ಯಾನು ಹೋದಾಗ ಎಲ್ಲ ಕಡೆ ಸ್ವಾಗತ ಮಾಡಿ, ಎಲ್ಲ ಕಡೆ ಸ್ವಾಗತ ಮಾಡುವಂಥ ಒಂದು ಪ್ರಕ್ರಿಯೆಯನ್ನು ನಾವು ಮಾಡೋಣ. ಕಾರ್ಯಕರ್ತರು ಜನಕ್ಕೆ ಇದನ್ನು ಮೋದಿಯವರ ಗ್ಯಾರಂಟಿ ಏನಿದೆ ಅದೊಂದೇ ಗ್ಯಾರಂಟಿ, ಮೋದಿಯವರ ಗ್ಯಾರಂಟಿ ಮಾತ್ರ ಗ್ಯಾರಂಟಿ. ಇವರೇನೇ ಹೇಳ್ತಾ ಇದ್ದಾರಲ್ಲ, ಚುನಾವಣೆ ಆದಮೇಲೆ ಗ್ಯಾರಂಟಿ ಇಲ್ಲ, ಆ ಗ್ಯಾರಂಟಿ ಇಲ್ಲ ಅಂತೇಳಿ. ಈ ಕಾಂಗ್ರೆಸ್ಸಿನ ಗ್ಯಾರಂಟಿ ಎಲ್ಲ ಪೊಳ್ಳು ಗ್ಯಾರಂಟಿ, ನೀರಿನ ಮೇಲೆ ಗುಳ್ಳೆ ಇದ್ದಂಗೆ. ಮೋದಿಯವರ ಗ್ಯಾರಂಟಿನೇ ಪರ್ಮನೆಂಟ್ ಗ್ಯಾರಂಟಿ. ನಿಮ್ಮೆಲ್ಲರ ಆಶೀರ್ವಾದ ನರೇಂದ್ರ ಮೋದಿಯವರಿಗೆ, ಬಿಜೆಪಿಗೆ ಕೊಡಿ ಅನ್ನೋ ವಿನಂತಿಯನ್ನ ಮಾಡಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.